ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿದು ಪಾದವ ನೆಟ್ಟ, ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾಗಿರುವಂತಹ ಬಸವಾದಿ ಶಿವಶರಣರನ್ನು, ಪರಮಾರಾಧ್ಯ ಗುರುಗಳಾಗಿರುವಂತಹ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳನ್ನು, ಆರಾಧ್ಯ ಗುರುಗಳಾಗಿರುವಂತಹ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರನ್ನು ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಗುರುಪೌರ್ಣಿಮೆಯಂದು ಸತ್ಸಂಗದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ತಾಯಂದಿರಿಗೆ ತುಂಬ ಹೃದಯ ಶರಣು ಶರಣಾರ್ಥಿ. ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ಅದು ಕಡ್ಲಿಗಡಬ ಹುಣ್ಣಿಮೆ ಅನ್ನುವಂಥದ್ದು. ಅದಕ್ಕೆ ನಮ್ಮ ಉಪನಿಷತ್ತು ಹಾಗೂ ಅಧ್ಯಾತ್ಮದೊಳಗೆ ಗುರುಪೌರ್ಣಿಮೆ ಅಂತ ತಿಳ್ಕೊಂಡು ಕರೀತಾರೆ. ಗುರುಪೌರ್ಣಿಮೆ ಎದಕ್ಕೆ ಕರೆದ್ರು ಅನ್ನುವಂಥದ್ದನ್ನು ನಾವೆಲ್ಲರೂ ಬಹಳಷ್ಟು ಮಂದಿಗೆ ಅದೊಂದು ಪ್ರಶ್ನೆ. ಗುರುಪೌರ್ಣಿಮೆ ಗುರುಪೌರ್ಣಿಮೆ ಅಂತಂದ್ರೆ ಏನು, ಅದರ ಆಚರಣೆಗಳು ಯಾವುವು ಅಂತ. ವೇದವ್ಯಾಸರಂತ ತಿಳ್ಕೊಂಡು ಒಬ್ಬ ಮಹರ್ಷಿಗಳಾಗಿ ಹೋಗ್ತಾರೆ. ಆ ವೇದವ್ಯಾಸರು ಯಾವಾಗ ಹುಟ್ಟಿದ್ರು, ಅದು ಈ ಕಡ್ಲಿಗಡಬ ಹುಣಿಯುವ ದಿವಸನೇ ಅವ್ರು ಹುಟ್ಟಿದ್ರು. ಆ ಹುಟ್ಟಿದ ದಿನನೇ ಗುರುಪೂರ್ಣಿಮೆ ಅಂತ ತಿಳ್ಕೊಂಡು ಕರೆದ್ರು. ಯಾಕೆ ಅವ್ರ ಜನ್ಮದಿನದಿಂದನೇ ಯಾಕೆ ಗುರುಪೂರ್ಣಿಮೆ ಅಂತ ಕರೆದ್ರು ಅಂತಂದರೆ, ಅವರು ಮೊಟ್ಟ ಮೊದಲ ಬಾರಿಗೆ ತಮ್ಮ ಶಿಷ್ಯಂದರಿಗೆ ಧರ್ಮೋಪದೇಶವನ್ನು ಮಾಡ್ತಾರೆ, ಆಧ್ಯಾತ್ಮದ ಸಾರವನ್ನು ಹೇಳ್ಕೊಡ್ತಾರೆ. ಅದಕ್ಕೆ ಮೊಟ್ಟ ಮೊದಲಿಗೆ ಧರ್ಮದ ಉಪದೇಶವನ್ನು ಮಾಡಿರುವಂಥ ಒಬ್ಬ ಗುರು ಅಂತಂದರೆ ಗುರು ಉಪದೇಶ ಅನ್ನುವಂಥದ್ದು ಮಾಡಿದಕ್ಕೆ ಅವ್ರ ಹೆಸರಿನೊಳಗೆ ಗುರುಪೂರ್ಣಿಮೆ ಅನ್ನುವಂಥದ್ದು ಮಾಡಿದರು. ಅದರ ಜೊತೆಗೆ ಭಗವಾನ್ ಪರಮಾತ್ಮನಾಗಿರುವಂಥವನು ಏನು ಮಾಡ್ತಾನಂತಂದ್ರೆ, ಅವನು ಕೂಡ ಸಪ್ತ ಋಷಿಗಳಿಗೆ ಗುರುವಾಗಿ ಧರ್ಮೋಪದೇಶವನ್ನು ಮಾಡ್ತಾನೆ. ಸಪ್ತ ಋಷಿಗಳಿಗೆ ಈ ನಾವು ತಾರಾಮಂಡಲದೊಳಗೆ ಸಪ್ತ ಋಷಿಗಳಂತ ತಿಳ್ಕೊಂಡು ಆಗಿ ಹೋಗ್ತಾರೆ. ಅವರಿಗೆ ಧರ್ಮೋಪದೇಶವನ್ನು ಶಿವ ಅವರಿಗೆ ಬೋಧನೆಯನ್ನು ಮಾಡ್ತಾನೆ. ಆ ಬೋಧನೆ ದಿವಸವೇ ಈ ಹುಣ್ಣಿಮೆ ಅನ್ನುವಂಥದ್ದು. ಹಿಂಗೆ ಹಲವಾರು ಮಹಾತ್ಮರ ಒಂದು ಸಮ್ಮಿಲನವೇ ಗುರುಪೂರ್ಣಿಮೆ ಅನ್ನುವಂಥದ್ದು. ಹಂಗಂದ್ರೆ ಇದು ಆಚರಣೆ ಏನು ಮಾಡೋದು? ಗುರುಪೂರ್ಣಿಮೆ ಅಂತಂದರೆ ಆಚರಣೆ ಅಂದರೆ ಏನು ಅನ್ನುವಂಥದ್ದು. ಗುರುಪೂರ್ಣಿಮೆ ಅಂತಂದರೆ ಗುರುಗಳನ್ನು ಪೂಜಿಸುವುದು, ಪೂಜೆಯನ್ನು ಮಾಡಿ ಅವರಿಗೆ ಕೊಂಡಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳೋದು, ಗುರು ಉಪದೇಶ ಪಡೆದುಕೊಳ್ಳೋದು, ಗುರುವಿನ ಆಶೀರ್ವಾದವನ್ನು ತೆಗೆದುಕೊಳ್ಳೋದು.
ಅವನ ವಚನದಂತೆ ನಾವು ನಡೆದುಕೊಳ್ಳುವುದು. ಗುರು ಪೂರ್ಣಿಮೆ ಅಂತಂದ್ರೆ ಗುರು ಮತ್ತು ಶಿಷ್ಯರ ಒಂದು ಅನ್ಯೋನ್ಯವಾಗಿರುವಂತಹ ಸಂಬಂಧವನ್ನ ಮತ್ತಷ್ಟು ಇಮ್ಮಡಿಯಾಗಿಸುವಂಥ ಒಂದು ದಿವಸವೇ ಅದು ಗುರುಪೂರ್ಣಿಮೆ ಅನ್ನುವಂಥದ್ದು. ಹಲವಾರು ದಿವಸಗಳನ್ನು ನಾವು ನೋಡ್ತೀವಿ. ಆ ಎಲ್ಲ ದಿವಸದೊಳಗೆ ಅತ್ಯಂತ ಭಾರತೀಯ ಸನಾತನ ಪರಂಪರೆಯೊಳಗೆ ಅತ್ಯಂತ ಶ್ರೇಷ್ಠವಾಗಿರುವಂಥ ಒಂದು ದಿವಸ ಅಂತಂದ್ರೆ ಅದು ಗುರುಪೂರ್ಣಿಮೆ ಅನ್ನುವಂಥದ್ದು. ಅಂಥ ಗುರುಪೂರ್ಣಿಮೆಯೊಳಗೆ ನಾವೆಲ್ಲರೂ ಕೂಡ ಗುರುವಿನನ್ನ ಪೂಜೆ ಮಾಡೋದು, ಗುರು ಪೂಜೆ ಮಾಡೋದು. ಯಾಕೆ ಗುರುವಿಗೆ ಪೂಜೆ ಮಾಡಬೇಕು ಅಂತಂದ್ರೆ, ನಮ್ಮ ಜೀವನದೊಳಗ ಅನೇಕ ಜನ ಗುರುಗಳು ಬಂದು ಹೋಗ್ತಾರೆ. ಮೊದಲಿಗೆ ನಮ್ಮ ಗುರು ಯಾರು ಅಂತಂದ್ರೆ ಜನನಿ ನಂತರ ತಾಯಿ ಮೊದಲು ಗುರು ಆಗ್ತಾಳೆ. ಆ ತಾಯಿಯಿಂದ ಕಲಿತ ನಾವೆಲ್ಲರೂ ಕೂಡ ಅನೇಕ ಭೌತಿಕ ವಿಚಾರಗಳನ್ನ ನಾವೆಲ್ಲರೂ ಕೂಡ ಕಲಿತೀವಿ. ಅದಾದ್ಮೇಲೆ ಈ ಭೌತಿಕ ವಿಚಾರಗಳ ಕಲ್ತ ಮೇಲೆ ಶಿಕ್ಷಣ ಅಂತ ಬರ್ತದೆ. ಅಲ್ಲಿ ಒಬ್ರು ಗುರುಗಳು ಬರ್ತಾರೆ, ಹಲವಾರು ಗುರುಗಳು ಬರ್ತಾರೆ. ಇವ್ರು ಎಲ್ಲರಿಗೂ ಏನಂತ ಕರೀತಾರ ಅಂತಂದ್ರ ಶಿಕ್ಷಾ ಗುರು ಅಂತ ಕರೀತಾರೆ. ಅಂದ್ರೆ ಕಲಿಸಿದ ಆತ ಗುರು, ಶಿಕ್ಷಾ ಗುರು ಅಂತ ಕರೀತಾರೆ. ಮುಂದ ನಾವೆಲ್ಲ ಕಲ್ತಾದ್ಮೇಲೆ ದೀಕ್ಷಾ ಗುರು ಅಂತ ತಿಳ್ಕೊಂಡಾಗ್ತಾರೆ. ಅಂದ್ರೆ ಈ ಶರೀರಕ್ಕ ಮಂತ್ರೋಪದೇಶವನ್ನ ಮಾಡಿ ಈ ಶರೀರಕ್ಕ ಇನ್ನೇನು ಆಧ್ಯಾತ್ಮವಾಗಿ ಆಗಬೇಕು, ಮೋಕ್ಷದ ದಾರಿಯನ್ನ ಕಂಡುಕೊಳ್ಬೇಕು ಅಂತ ತಿಳ್ಕೊಂಡು ಒಬ್ಬ ಗುರು ದೀಕ್ಷೆಯನ್ನ ಕೊಡ್ತಾನೆ. ಮೂರನೇ ಗುರು ಯಾರು ಅಂತಂದ್ರ ಮೋಕ್ಷ ಗುರು ಅಂತ. ಅಂದ್ರ ಮೋಕ್ಷದ ದಾರಿಯನ್ನ ತೋರಿಸುವ ಆತ. ಇಲ್ಲಿ ಶಿಕ್ಷಾ ಗುರು ಅನ್ನುವಂಥವ್ರು ಈ ಭೌತಿಕವಾಗಿರುವಂಥ ಈ ಜಗತ್ತಿನೊಳಗ ಹೆಂಗಿರ್ಬೇಕು ಅನ್ನೋದು ಕಲಿಸ್ತಾರ. ಇದ್ರೊಳಗೆ ಇದ್ಕೊಂಡು ಹೆಂಗ ಜಯಿಸಿ ಮೋಕ್ಷವನ್ನ ಪಡ್ಕೊಳ್ಬೇಕು ಅನ್ನುವಂಥದ್ದು ಯಾರು ಕಲಿಸ್ತಾರ ಅಂತಂದ್ರ ಅದು ಮೋಕ್ಷ ಗುರು. ಆತನೇ ಶ್ರೇಷ್ಠವಾಗಿರುವಂತಹ ಗುರು ಅನ್ನುವಂಥದ್ದು. ಗುರು ಅನ್ನುವಂಥ ಪದದೊಳಗನ ಒಂದು ಅರ್ಥ ಅಡಗ್ಯದ. ಸಂಸ್ಕೃತದೊಳಗ ಗುರುವಿನ ಶಬ್ದದ ವರ್ಣನೆಯನ್ನ ಮಾಡ್ತಾರೆ, ಅದರ ಅರ್ಥವನ್ನ ಹೇಳ್ತಾರೆ. ಏನು ಅಂತಂದ್ರೆ, ಗು ಅಂತಂದ್ರೆ ಕತ್ತಲು, ಅಜ್ಞಾನ, ಅಂಧಕಾರ ಅನ್ನುವಂಥದ್ದು ಅರ್ಥ ಸೂಚಿಸ್ತದೆ. ರು ಅಂತಂದ್ರೆ ಸುಜ್ಞಾನ, ಬೆಳಕು ಅನ್ನುವಂಥದ್ದು ಸೂಚಿಸ್ತದೆ. ಅಂದ್ರೆ ಒಬ್ಬ ಗುರು ಅಜ್ಞಾನದಿಂದ ಜ್ಞಾನದ ಕಡೆ ಒಯ್ಯುವಂಥ ಶಕ್ತಿ ಯಾರಲ್ಲಿರ್ತದ ಆತನಿಗೆ ನಾವು ಗುರು ಅಂತ ತಿಳ್ಕೊಂಡು ಕರಿಬೇಕಾಗ್ತದೆ. ಅಂತ ಶ್ರೇಷ್ಠವಾಗಿರುವಂಥ ಮೋಕ್ಷದ ದಾರಿಯನ್ನ ತೋರಿಸುವಂತಹ ಗುರುವಿನನ್ನ ಈ ಗುರುಪೂರ್ಣಿಮೆ ಅಂದು ವಿಶೇಷವಾಗಿರುವಂತಹ ಪೂಜೆಯನ್ನ ಮಾಡಿ ಅವನ ಆಶೀರ್ವಾದವನ್ನ ಪಡ್ಕೊಳ್ಬೇಕು. ಯಾಕೆ ಗುರುವಿಗೆ ಪೂಜೆಯನ್ನ ಮಾಡಿ ಆಶೀರ್ವಾದ ಪಡ್ಕೊಳ್ಬೇಕು ಅಂತಂದ್ರೆ, ಗುರುವಿನಲ್ಲಿ ಅಗಾಧವಾದಂಥ ಒಂದು ಶಕ್ತಿ ಇರ್ತದೆ. ಅಂದ್ರೆ ನಮಗೆ ಮನುಷ್ಯನಿಗೆ ಯಾವ ವಸ್ತು ಕಾಣಂಗಿಲ್ಲ, ಭಗವಂತ ನಮಗೆ ಕಾಣಂಗಿಲ್ಲ. ಆದ್ರೆ ಭಗವಂತನ ತೋರಿಸುವಂಥ ಶಕ್ತಿ ಅದು ಯಾರಲ್ಲಿ ಇರ್ತದೆ ಅಂತಂದ್ರೆ ಗುರುವಿನಲ್ಲಿ ಇರ್ತದೆ ಅನ್ನುವಂಥದ್ದು. ಹೌದಲ್? ಗುರುವಿನೊಳಗ ಎಂಥ ಶಕ್ತಿ ಇರ್ತದೆ ಅಂತಂದ್ರೆ ಭಗವಂತನನ್ನ ತೋರಿಸುವಂಥ ಶಕ್ತಿ ಇರ್ತದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ ತಮ್ಮ ವಚನದೊಳಗ, ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣುವುದನ್ನು ಕಾಣಬಹುದು ಗುಹೇಶ್ವರ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರೆ ಯಾವ ವಸ್ತು ಕಾಣಂಗಿಲ್ಲ, ಯಾವ ವ್ಯಕ್ತಿ ನಮಗೆ ಕಾಣಂಗಿಲ್ಲ, ಯಾವುದು ಕಾಣಂಗಿಲ್ಲ ಅಂತ ನಾವು ಹಂಗ ಅಲ್ಲಿ ಆ ಕಾಡಿ ಕಾಡಿ ಅಲೆದಾಡ್ತಿರ್ತೀವಿ. ಆದ್ರೆ ಶ್ರೇಷ್ಠವಾಗಿರುವಂಥ ಗುರು ಅಂತಾನ ಅಲ್ಲಿ ಹೋಗ್ಬೇಡ, ಇಲ್ಲಿ ಬಾ ಅಂತ ತಿಳ್ಕೊಂಡು ಅವನ ಉಪದೇಶದಿಂದ ಯಾವ ನಿರಾಕಾರ ಸ್ವರೂಪನಾಗಿರುವಂತಹ ಭಗವಂತ ಕಾಣಂಗಿಲ್ಲೋ ಅವನನ್ನು ತೋರಿಸುವಂತಹ ಶಕ್ತಿ ಅದು ಯಾರಲ್ಲಿ ಇರ್ತದಂತಂದ್ರೆ ಶ್ರೇಷ್ಠವಾಗಿರುವಂತಹ ಗುರುವಿನಲ್ಲಿ ಇರ್ತದೆ. ಅಂತ ಗುರು ಅಂತಂದ್ರೆ ಅಜ್ಞಾನದೊಳಗೆ ನಾವು ಇರ್ತೀವಿ ಅಂತಂದ್ರೆ ಈ ಸಂಸಾರ ಜಂಜಾಟದೊಳಗೆ ನಾವು ಇರ್ತೀವಿ. ಈ ಸಂಸಾರದ ಜಂಜಾಟ ಅಜ್ಞಾನದಿಂದ ಸುಜ್ಞಾನದ ಕಡೆ ಒಯ್ಯುವಂಥದ್ದು. ಈ ಮಾನವ ಜನ್ಮಕ್ಕೆ ಬಂದೀವಂತಂದ್ಮೇಲೆ ಒಂದಿಷ್ಟು ಜ್ಞಾನವನ್ನ ಪ್ರಾಪ್ತಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಆ ಜ್ಞಾನ ಯಾರಿಂದ ಪ್ರಾಪ್ತಿ ಆಗ್ತದೆ ಅಂತಂದ್ರೆ ಅದು ಗುರುವಿನಿಂದ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಅಂತ ಗುರುವಿನನ್ನ ಪೂಜಿಸ್ಬೇಕು, ಆರಾಧಿಸ್ಬೇಕು, ಅವನನ್ನ ಕೊಂಡಾಡಬೇಕು ಅನ್ನುವಂಥದ್ದು. ಅಂತ ಗುರುಪೂರ್ಣಿಮೆಯೊಳಗ ನಾವೆಲ್ಲರೂ ಕೂಡ ಆ ಗುರುವಿಗೆ ಯಾಕೆ ಅಷ್ಟು ಮಹತ್ವ ಅಂತಂದ್ರ, ಗುರುವಿನಲ್ಲಿ ಎಂಥ ಒಂದು ಶಕ್ತಿ ಇರ್ತದಂತಂದ್ರ ನಮ್ಮಲ್ಲಿರುವಂತಹ ಅಜ್ಞಾನ ಹಲವಾರು ವಿಷಯಗಳನ್ನ ಹೊಡೆದೋಡಿಸಿ ನಮ್ಮಲ್ಲಿರುವಂಥ ಎಲ್ಲ ದುರ್ಗುಣಗಳನ್ನ ಅವಗುಣಗಳನ್ನ ಹೊಡೆದೋಡಿಸಿ ನಮಗ ಸುಜ್ಞಾನವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾನೆ. ಬಹಳಷ್ಟು ಜನ ಇತಿಹಾಸದೊಳಗ ಬಹಳಷ್ಟು ಜನರ ಚರಿತ್ರೆಯನ್ನ ನಾವು ಕೇಳ್ತೀವಿ, ಬಹಳಷ್ಟು ಜನರ ನಾವು ಚರಿತ್ರೆಯನ್ನ ಕೇಳ್ತೀವಿ. ಅಂತ ಒಂದು ಸಾಲಿನೊಳಗ ನಿಮಗೊಂದು ಸುಮ್ಮ ಉದಾಹರಣೆ ಹೇಳಬೇಕು ಅಂತಂದ್ರ, ಒಂದು ಆಶ್ರಮ ಇರ್ತದ. ಆ ಆಶ್ರಮದೊಳಗ ಅನೇಕ ಜನ ಅಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ. ಆ ಆಶ್ರಮದ ದಾರಿ ಒಳಗನ ಒಬ್ಬ ಜೀವನ ಬ್ಯಾಸರ ಆಗಿ ಬಹಳಷ್ಟು ನೊಂದ್ಕೊಂಡು ಇನ್ನ ಜೀವನ ನನ್ನ ಸುಧಾರಣೆ ಆಗಂಗಿಲ್ಲ, ನನ್ನ ಜೀವನವನ್ನ ನಾನು ಕಳ್ಕೊಳ್ಬೇಕು, ನಾ ಸಾಯ್ಬೇಕು, ಉಳಿಬಾರದು, ಇಷ್ಟೆಲ್ಲ ಕಷ್ಟ ಪಟ್ಕೊಂಡು ಇರಬಾರದು ಅಂತ ತಿಳ್ಕೊಂಡು ಆತ ಏನು ಮಾಡ್ತಾನ, ಸಾಯ್ಬೇಕಂತ ತಿಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ತಿಳ್ಕೊಂಡು ಹೋಗ್ತಿರ್ತಾನೆ. ಹೋಗ್ಬೇಕಾದ್ರ ಆ ಆಶ್ರಮ ಕಾಣ್ತದ. ಆಶ್ರಮದೊಳಗ ಸುಮ್ಮನೆ ಒಂದಿಷ್ಟು ಹೋಗಿ ಬರ್ಬೇಕಂತ ತಿಳ್ಕೊಂಡು ಆ ಯುವಕ ಏನ್ ಮಾಡ್ತಾನ, ಆಶ್ರಮದೊಳಗೆ ಹೋಗ್ತಾನೆ. ಅಲ್ಲಿ ಅನೇಕ ಜನ ಏನ್ ಮಾಡ್ತಿರ್ತಾರಂತಂದ್ರ ಈ ಅವತ್ತಿನ ಕಾಲದೊಳಗ ಈ ಊಟಕ್ಕೆ ಎಲಿಗಳನ್ನ ರೆಡಿ ಮಾಡ್ತಿರ್ತಾರೆ. ರೆಡಿ ಮಾಡಿ ಒಂದ್ ಕಡೆ ಇಡ್ತಿರ್ತಾರೆ. ಇಡುವಂತ ಸಂದರ್ಭದೊಳಗ ಹಿಟ್ಟೆಲ್ಲ ಚೆನ್ನಾಗಿ ಇಟ್ಟು ಅದನ್ನ ಊಟಕ್ಕೆ ಒಯ್ತಿರ್ತಾರ, ಕೆಲವೊಂದಿಷ್ಟು ರೆಡಿ ಮಾಡ್ತಿರ್ತಾರೆ. ವೇಸ್ಟ್ ಆಗಿದ್ದು ಊಟ ಮಾಡಿ ತಂದು ಒಂದು ಕಸದ ಬುಟ್ಟಿ ಒಳಗೆ ಒಗಿತಿರ್ತಾರೆ. ಅದನ್ನೆಲ್ಲ ನೋಡ್ತಾನ. ಅವ ಅಲ್ಲಿ ದೂರದೊಳಗೆ ಕೂತಿರುವಂತಹ ಮಹರ್ಷಿಗಳು ಬಂದು ಆ ಯುವಕನನ್ನ ಕೇಳ್ತಾರೆ, ಏನಪ್ಪಾ ಅಷ್ಟು ಅವಾಗಿನಿಂದ ಆಶ್ಚರ್ಯಚಕಿತನಾಗಿ ಇದನ್ನೆಲ್ಲ ನೋಡಾಕತ್ತಿಲ್ಲ, ಯಾಕೆ ಏನಾಗ್ಯದ ಅಂತ ತಿಳ್ಕೊಂಡಂದಾಗ ಅವ ಅಂತಾನ, ನನ್ನ ಜೀವನದೊಳಗ ಬರೇ ಕಷ್ಟನ ತುಂಬ್ಯದ, ನೋವನ್ನೇ ತುಂಬ್ಯದ, ನನಗೆ ಯಾವುದೇ ಕೆಲಸ ಮಾಡಿದ್ರು ಪ್ರಗತಿ ಅನ್ನುವಂಥದ್ದೇ ಆಗ್ತಾ ಇಲ್ಲ, ನನಗೇನೂ ಕೂಡ ದೋಸ್ತಾ ಇಲ್ಲ, ನಾನು ಸಾಯ್ಬೇಕಂತ ನಿರ್ಧಾರ ಮಾಡೀನಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅವಾಗ ಮಹರ್ಷಿಗಳು ಹೇಳ್ತಾರ, ಆಯ್ತು ಅಂತ ಹೇಳಿ ಅಲ್ಲೇ ಮಾತನಾಡ್ಲಾರ್ದ ಅವರು ಬಡ ಬಡ ಹೋದವ್ರ ಅಲ್ಲಿ ಏನು ಊಟಕ್ಕಾಗಿ ರೆಡಿ ಮಾಡಿರುವಂಥ ಎಲೆಗಳೇನು ಇರ್ತಾವಲ್ಲ, ಅವು ತೊಗೊಂಡು ಬಂದು ಎಲ್ಲಿ ಒಗಿತಾರ? ಕಸದ ಬುಟ್ಟಿ ಒಳಗೆ ಒಗೆದು ಬಿಡ್ತಾರೆ. ಅದನ್ನು ನೋಡಿದಂಥ ಯುವಕಂತಾನ, ಅಲ್ರಿ ಗುರುಗಳ, ಮಹರ್ಷಿಗಳಂತಾರ, ಜ್ಞಾನಿಗಳಂತಾರ, ನಿಮ್ಗೆ ದೊಡ್ಡವ್ರಂತಾರ, ಅಂತ ಎಲಿ ಊಟ ಇನ್ನೂ ಊಟನ ಮಾಡಿಲ್ಲ, ಆ ಎಲ್ಲ ತಯಾರು ಮಾಡಿದಂಥ ಎಲೆಗಳನ್ನ ಒಯ್ದು ಕಸದ ಬುಟ್ಟಿ ಒಳಗೆ ಒಗೆದ್ರಲ್ಲ, ಅದು ವೇಸ್ಟ್ ಆಗಂಗಿಲ್ಲೇನ್ರಿ ಅಂತಂದು. ಅಂದ ತಕ್ಷಣ ಅವಾಗ ಆ ಯುವಕ ಹೇಳಿದ ಮಾತನ್ನ ಕೇಳಿದಂಥ ಮಹರ್ಷಿಗಳಂತಾರ, ಎಂಥ ಚಂದ ಮಾತು ಹೇಳ್ತಾರ ನೋಡಪ್ಪ, ಅವು ಒಗೆದಿದ್ದು ವೇಸ್ಟ್ ಆಗತ್ತ ಅನ್ನೋದು ಗೊತ್ತಾಗ್ಯದ. ಹಂಗ ಈ ಮಾನವ ಜನ್ಮ ಅನ್ನುವಂಥದ್ದು ಏನದ, ಇದು ಸುಮ್ಮನೆ ಬಂದಿಲ್ಲ. ಇದು ಶ್ರಮ ಅಂತಂದ್ರ 84 ಲಕ್ಷ ಜೀವರಾಶಿ ದಾಟಿ ಮನುಷ್ಯ ಜನ್ಮಕ್ಕೆ ಬಂದದ. ಶ್ರೇಷ್ಠವಾಗಿರುವಂಥ ಎಲ್ಲವನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಶಕ್ತಿಯುತ ಜೀವಕ್ಕೆ ನಾವು ಬಂದೀವಿ ಅಂತಂದ ಮೇಲೆ ನೀನು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಜೀವನ ಬ್ಯಾಸರ ಐತೆ ಅಂತ ತಿಳ್ಕೊಂಡು ಆತ್ಮಹತ್ಯೆ ಮಾಡ್ಕೋತಿ ಅಂತ ಹೊಂಟಿಯಲ್ಲ, ನಿನ್ನ ಜೀವನಾನು ವೇಸ್ಟ್ ಆಗಂಗಿಲ್ಲೇನು ಅಂತ ತಿಳ್ಕೊಂಡು ಆ ಗುರು ಉಪದೇಶ ಮಾಡಿದಾಗ ಆ ಯುವಕನಿಗೆ ಜ್ಞಾನೋದಯ ಆಗ್ತದ. ಏನಂತಂದ್ರ ನಾನು ವೇಸ್ಟ್ ಆಗಬಾರ್ದು, ಏನಾದ್ರೂ ಸಾಧಿಸ್ಬೇಕಂತ ತಿಳ್ಕೊಂಡು ಸಾಧನೆ ಮಾಡಿ ತನ್ನ ಜೀವನವನ್ನು ರೂಪಿಸ್ಕೊಳ್ತಾನೆ ಅನ್ನುವಂಥದ್ದನ್ನ ನಾವು ಇತಿಹಾಸದೊಳಗೆ ಅನೇಕ ಕಥೆಗಳನ್ನ ನಾವು ಕೇಳ್ತೀವಿ. ಹಂಗ ಒಬ್ಬ ಗುರು ಯಾರ ಅಜ್ಞಾನದೊಳಗಿರ್ತಾರ, ಯಾವ ನೋವಿನೊಳಗಿರ್ತಾರ, ಯಾವ ದುಃಖದೊಳಗಿರ್ತಾರ, ಅವರ ಎಲ್ಲ ದುಃಖ ದುಮ್ಮಾನಗಳನ್ನ ದೂರ ಮಾಡುವಂತಹ ಶಕ್ತಿ ಅದು ಗುರುವಿನೊಳಗಿರ್ತದೆ. ಗುರುವಿನ ಮಹಿಮೆ ಎಂಥದ್ದು ಅಂತಂದ್ರ ಕಬೀರದಾಸರು ಒಂದ್ ಕಡೆ ಹೇಳ್ತಾರೆ. ಏನು ಅಂತಂದ್ರ, ಈ ಸಪ್ತ ಸಾಗರಗಳನ್ನ ಮಸಿಯನ್ನಾಗಿ ಮಾಡಿಕೊಂಡು ಈ ಭೂಮಂಡಲದ ಮೇಲೆ ಇರುವಂಥ ಎಲ್ಲ ಗಿಡ ಮರಗಳು ಲೇಖನಿಯಾಗಿ ಮಾಡಿಕೊಂಡು, ಈ ಭೂಮಂಡಲ ಎಲ್ಲ ಹಾಳಿ ಮಾಡಿಕೊಂಡು ಗುರುವಿನ ಮಹಿಮಾ ಬರ್ಯಾಕ ಕೂತ್ರ ಈ ಸಪ್ತಸಾಗರ ಮಸಿ ಏನ್ ಮಾಡಿರ್ತೀವಲ್ಲ ಅದನ್ನು ಮುಗಿತೈತಂತ, ಲೇಖನಿನೂ ಮುಗಿತೈತಂತ, ಈ ಹಾಳಿನೂ ಮುಗಿತೈತಂತ. ಆದ್ರೂ ಗುರುವಿನ ಮಹಿಮಾ ಅನ್ನುವಂಥದ್ದು ಇನ್ನೂ ಹಂಗ ಉಳಿತೈತಂತ. ಅಂದ್ರ ಅಷ್ಟು ಅಗಾಧವಾದಂಥ ಲೀಲೆ ಆ ಗುರುವಿನೊಳಗಿರ್ತದೆ. ಯಾವುದು ನಮಗೆ ತಿಳಿಯಂಗಿಲ್ಲ, ಯಾವುದು ನಮಗೆ ಗೊತ್ತಾಗಂಗಿಲ್ಲ, ಅದನ್ನ ತೋರಿಸುವಂಥ ತಿಳಿಸುವಂಥ ಏಕೈಕ ಶಕ್ತಿ ಇರುವಂಥ ವ್ಯಕ್ತಿ ಯಾರು ಅಂತಂದ್ರ ಅದು ಗುರು ಅನ್ನುವಂಥ ಅಂತ ಶ್ರೇಷ್ಠ ಗುರುವಿನ ಪಾದ ಪೂಜೆಯನ್ನ ಮಾಡಬೇಕು. ಶ್ರೇಷ್ಠವಾಗಿರುವಂತಹ ಗುರುವಿನ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡಿ ಆನಂದದಿಂದ ಆತ ಹರಿಸಿದ ಅಂತಂದ್ರ ನಮ್ಮಲ್ಲಿರುವಂಥ ಎಲ್ಲ ಅವಗುಣಗಳು ನಾವು ಕಳ್ಕೊಂಡು ಸುಜ್ಞಾನಿಗಳಾಗಿ ನಾವು ನಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಬರ್ತದೆ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಕೇಳ್ತೀವಿ. ಅಂತ ಗುರುವಿನ ಮಹಿಮೆಯನ್ನ ಕುರಿತು ವಿಶೇಷವಾಗಿ ಗುರುಪೂರ್ಣಿಮೆ ಅಂದು ನಾವೆಲ್ಲರೂ ಕೂಡ ಆ ಗುರುವಿನ ಮಹಾತ್ಮೆಯನ್ನು ತಿಳ್ಕೊಳ್ಬೇಕು, ಗುರು ಉಪದೇಶವನ್ನು ಪಡ್ಕೊಳ್ಬೇಕು, ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದು ಗುರುಪೂರ್ಣಿಮೆ ಅನ್ನುವಂಥದ್ದು. ನಾವು ಹಲವಾರು ದಿವಸಗಳನ್ನು ಕೇಳ್ತೀವಿ, ವ್ಯಾಲೆಂಟೈನ್ ಡೇ ಅಂತ ಕೇಳ್ತೀವಿ, ಮತ್ತಿನ್ನು ಯಾವ್ಯಾವ ಡೇ ದಿವಸಗಳಂತ ಕೇಳ್ತೀವಿ. ಅಲ್ಲಿ ಒಂದೊಂದು ದಿವಸಗಳ ಒಂದೊಂದು ಆಚರಣೆ, ಯೋಗ ಡೇ ಅಂತ ಕೇಳ್ತೀವಿ. ಆದ್ರೆ ಒಬ್ಬ ಗುರುವಿನನ್ನ ಪೂಜೆ ಮಾಡಲಿಕ್ಕೆ ಇದು ಒಂದು ಯಾವ ಡೇ ಅಂತಂದ್ರೆ ಗುರು ಡೇ ಅಂತ, ಅಂದ್ರೆ ಗುರುಪೂರ್ಣಿಮೆ ಅಂತ ಅನ್ನುವಂಥದ್ದು. ಅಂದ್ರೆ ಪೂರ್ಣಿಮೆ ಅಂತಂದ್ರೆ ಬೆಳದಿಂಗಳು ಅನ್ನುವಂಥದ್ದು. ಅಂದ್ರೆ ಗುರು ಪೂರ್ಣಿಮೆ ಅಂದ್ರೆ ಗುರುವಿನ ಹತ್ರ ಹೋದ್ರಪ್ಪ ಅಂತಂದ್ರೆ ನಿಮಗ ಬೆಳಕು ಅನ್ನುವಂಥದ್ದು ಕಾಣ್ತದೆ. ಅಂತ ಬೆಳಕಿನ ಕಡೆ ನಾವೆಲ್ಲರೂ ಹೋಗುವಂಥರಾಗಬೇಕು. ಅದಕ್ಕೆ ಈ ಗುರುಪೂರ್ಣಿಮೆ ವಿಶೇಷತೆ ಏನು ಅಂತಂದ್ರೆ ಈ ವ್ಯಾಸ ಮಹರ್ಷಿಗಳ ಒಂದು ಜನ್ಮದಿನ ಒಂದು, ಅದರ ಜೊತೆಗೆ ಮೊದಲನೇ ಸರಿಗೆ ಧರ್ಮೋಪದೇಶ ಮಾಡಿದ್ದಕ್ಕಾಗಿ ಅದು ಗುರುಪೂರ್ಣಿಮೆ ಅಂದರು. ಅದ್ರ ಜೊತೆಗೆ ಬೌದ್ಧ ಧರ್ಮದೊಳಗ ಬುದ್ಧ ಸಾರಾನಾಥದೊಳಗ ಮೊಟ್ಟ ಮೊದಲ ಬಾರಿಗೆ ಧರ್ಮೋಪದೇಶವನ್ನ ಮಾಡ್ತಾರೆ. ಗೌತಮ ಬುದ್ಧ ಸಾರಾನಾಥದೊಳಗ ಮೊಟ್ಟ ಮೊದಲ ಬಾರಿಗೆ ಧರ್ಮೋಪದೇಶವನ್ನ ಮಾಡ್ತಾನ. ಅಲ್ಲಿಯೂ ಕೂಡ ಆ ಬುದ್ಧ ಪೌರ್ಣಿಮೆ ಅಂತ ತಿಳ್ಕೊಂಡು ಅವರು ಮಾಡ್ತಾರೆ. ಯಾಕಂತಂದ್ರೆ ಬುದ್ಧ ಧರ್ಮೋಪದೇಶವನ್ನು ಮಾಡಿದ, ಅಜ್ಞಾನದೊಳಗಿರುವಂಥ ಜನರನ್ನ ಸುಜ್ಞಾನದ ಮಾರ್ಗವನ್ನು ತೋರಿದ ಅಂತ ತಿಳ್ಕೊಂಡು ಬುದ್ಧ ಪೌರ್ಣಿಮೆ ಅಂತ ತಿಳ್ಕೊಂಡು ಅವ್ರು ಕರೀತಾರೆ. ಹಿಂಗೆ ಒಟ್ಟಾರೆ ಈ ಗುರುಪೂರ್ಣಿಮೆ ಅಂದು ನಾವೆಲ್ಲರೂ ಕೂಡ ಗುರುವಿನನ್ನ ಸ್ಮರಣೆ ಮಾಡಬೇಕು. ನಮ್ಗೆ ಯಾರಾದರೂ ಗುರು ಆಗಿರ್ಬೋದು, ಅವರೆಲ್ಲರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ಜೀವನದ ಹಲವಾರು ಮೆಟ್ಟಿಲಿನೊಳಗೆ ನಮ್ಗೆ ಹಲವಾರು ವಿಷಯಗಳನ್ನು ಕಲಿಸಿರ್ತಾರ ಅಂತ ಎಲ್ಲ ಗುರುವಿನನ್ನ ಸ್ಮರಿಸುವಂಥದ್ದು. ಅದರೊಳಗೆ ಶ್ರೇಷ್ಠವಾಗಿರುವಂಥ ಗುರು ಅಂತಂದ್ರೆ ಮೋಕ್ಷ ಗುರು. ಮೋಕ್ಷದ ದಾರಿಯನ್ನ ಯಾರು ತೋರಿಸ್ತಾರ ಅವ್ರು ನಿಜವಾದ ಶ್ರೇಷ್ಠವಾಗಿರುವಂಥ ಗುರು ಅನ್ನಿಸ್ಕೊಳ್ತಾರ. ಅಂತ ಗುರುವಿನನ್ನ ನಾವೆಲ್ಲರೂ ಕೂಡ ಪೂಜಿಸಿ ಆರಾಧಿಸಿ ಅಂತ ಗುರುವಿನನ್ನ ನಾವು ಗುರುವಿನ ಅಡಿಯೊಳಗ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ನಾವೆಲ್ಲರೂ ಕೂಡ ಆ ಗುರುವಿಗೆ ಗುಲಾಮರಾಗಿ ಮುಕ್ತಿಯನ್ನು ಪಡ್ಕೊಂಡು ನಾವೆಲ್ಲರೂ ಕೂಡ ಧನ್ಯಾತ್ಮರಾಗಬೇಕು ಅನ್ನುವಂಥದ್ದು ಈ ಗುರುಪೂರ್ಣಿಮೆಯ ವಿಶೇಷತೆ ಅನ್ನುವಂಥದ್ದು. ಅಂತ ಗುರುಪೂರ್ಣಿಮೆಯಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರಿಗೂ ಕೂಡ ಆ ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ನಾಲ್ಕು ಮಾತುಗಳಿಗೆ ವಿರಮಿಸ್ತೀನಿ.